ಹಾಂ ಫ್ರೆಂಡ್ಸ್, ಇದು ಒಂದು ತಿಂಗಳು ಬಾಳೆ, ಒಂದು ತಿಂಗಳ ಮೇಲೆ ಹದಿನೈದು ಸಾಕ್ತಾ ಬಂದಿದೆ, ಅಂದರೆ ನಲವತ್ತು ನಲವತ್ತೈದು ದಿನದ ಬಾಳೆ ಇದು. ನೋಡಿ ಯಾವ ಥರ ಗ್ರೋತ್ ಆಗಿದೆ, ಚೆನ್ನಾಗಿ ಆಗಿದೆಯಾ? ಒಂದು ತಿಂಗಳಿಗೆ ಇಷ್ಟು, ಒಂದೂವರೆ ತಿಂಗಳಿಗೆ ಬರುತ್ತೆ ಇಷ್ಟು. ಬೇರೆ ತೋಟದಲ್ಲಿ ಗೆಡ್ಡೆ, ಬಾಳೆಗೆಡ್ಡೆ ತೆಗೆದು ಹಾಕಿದ್ದು ಬಕ್ಕಂಬಂದು. ನೋಡಿ ಯಾವ ಥರ ಗ್ರೋತ್ ಆಗಿದೆ. ಹ್ಞೂ ಸಾಲು ಬಿಟ್ಟು ಸಾಲು ಹಾಕಿರೋದು. ಇದು ಈ ಸಾಲು ಹಾಕಿಲ್ಲ, ಆ ಸಾಲು ಹಾಕಿದ್ದೀವಿ. ಸಾಲು ಬಿಟ್ಟು ಸಾಲು ಹಾಕಿದರೆ ಬಾಳೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಅಡಿಕೆ ಮರಗಳು ಗ್ರೋತು ಉದ್ದಕ್ಕೂ ಬೆಳೆಯೋದಿಲ್ಲ. ಮತ್ತು ಸೂರ್ಯನ ಬಿಸಿಲು ಕಟ್ಟ ಭೂಮಿ ಬೀಳ್ಬೇಕಲ್ವ, ಅದಕ್ಕೆ ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕಿದರೆ ತೋಟದಲ್ಲಿ ಗಾಳಿ ಫ್ರೀಯಾಗಿ ಆಡ್ತಿರುತ್ತೆ. ಹಾಂ, ಕರೆಕ್ಟ್ ಇದೆಯಾ ಫ್ರೆಂಡ್ಸ್ ಹಾಕಿರೋದು? ನೋಡಿ ಬಾಳೆ ಯಾವ ಥರ ಗ್ರೋತ್ ಆಗಿದೆ. ಹ್ಞೂ ಒಂದು ಸಣ್ಣದಿದೆನಾ, ಇದೆಲ್ಲ ಗ್ರೋತ್ ಆಗ್ತಾಯಿದೆ. ಹ್ಞೂ ಹ್ಞೂ ನೋಡಿ, ಈ ಒಂದೇ ಗೆಡ್ಡೆ ಹಾಕಿರೋದು, ಬಟ್ ಎರಡು ಬಾಳೆ, ಒಂದು ಬಾಳೆ ಬುಡದಾಗ ಒಂದು ಬಂದಿದೆ ಮತ್ತು ಭೂಮಿ ಒಳಗೊಂದು ಮತ್ತೊಂದು ಬಾಳೆ ಬಂದಿದೆ. ಎರಡು ಬಾಳೆ ಇದೆ ಇದ್ರಾಗೆ. ದೊಡ್ಡದಾತು ಅಂದರೆ ಫುಲ್ಲು ಮುಚ್ಕೊಂಬಿಡುತ್ತೆ, ಅಷ್ಟು ದೊಡ್ಡದಾಗಿ ಬೆಳೆಯುತ್ತೆ. ಹ್ಞೂ ನೋಡಿ ತೋಟ ಯಾವ ಥರ ಇದೆ, ಅಡಿಕೆ ತೋಟ. ಎರಡನೇ ವರ್ಷ ತೋಟ ಇದು. ಕೆಲವು ದೊಡ್ಡವಿರೋವೆಲ್ಲ ಮೂರು ವರ್ಷ ತೋಟಗಳು. ಮಳೆ ಬರಲಿಲ್ಲಲ್ಲ ಒಂದು ವರ್ಷ, ಎಲ್ಲ ಒಣಗೋಗಿದ್ವು. ಮತ್ತು ಸಣ್ಣವೆಲ್ಲ ಮತ್ತೆ ಹೊಸ್ದಾಗಿ ಹಚ್ಚಿರೋದು. ನೋಡಿ ಬಾಳೆ ಯಾವ ಥರ ಬಾಳೆ ಎಲೆ ನೋಡಿ. ನೋಡಿ ಇದೆಲ್ಲ ಬಾಳೆ ಕಂದಾಗಿದೆ. ತುದೇ ಬಾಳೆ ಎಲೆ ಇದು, ತುದಿ ಬಾಳೆ ಎಲೆ ಪೂಜೆಗೆಲ್ಲ ಭಾಳ ಇಷ್ಟಪಡ್ತಾರೆ. ನೋಡಿ ಬಾಳೆ ಯಾವ ಥರ ಕಾಣುತ್ತೆ. ಅದು ಗುಡ್ಲದು, ಅಲ್ಲಿ ದೂರದಲ್ಲಿ ಕಾಣ್ತಿಲ್ಲ ಗುಡ್ಲದು. ಅಡಿಕೆ ಮರ ಚೆನ್ನಾಗಿದೆ ಫ್ರೆಂಡ್ಸ್. ಇದೇ ಹೊಲನ್ನ ಟ್ಯಾಕ್ಟ್ರಿ ಓಡಿಸಿ ನಡುವೆ ಎರಡೆರಡು ಸಾಲು ಮೂರು ಮೂರು ಸಾಲನ್ನ ಶೇಂಗಾ ಹಾಕ್ತದೆ. ಶೇಂಗಾ ಹಾಕ್ಬೇಕಂತ ಅಂದ್ಕೊಂಡಿವಿ. ಶೇಂಗಾ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಮಣ್ಣು ಸ್ಮೂತ್ ಸ್ಮೂತ್ ಮಣ್ಣು ಮತ್ತು ಒಳ್ಳೆ ಫಲವತ್ತತೆ ಇರೋಂಥ ಭೂಮಿ ಇದು. ಕಟ್ಟೆ ಹೊಲ ಅಂತ ಹೇಳ್ತಾರಲ್ಲ, ಆ ಥರ ಕಟ್ಟೆ ಹೊಲಗಳು. ನೋಡಿ ಬಾಳೆ ಆ ಥರ ಬರುತ್ತಾಗಿದೆ. ಹ್ಞೂ ನೋಡಿ ನಮ್ಮ ತೋಟ, ಎಲ್ಲ ತೋಟನ ತೋರಿಸ್ತೀನಿ ನಮ್ಮ ತೋಟನ. Okay, thank you friends, thank you.